ನಮಸ್ಕಾರ ಎಲ್ರಿಗೂ, ನಾನು Bhagyalakshmi. Welcome back to my channel. ಇವತ್ತು ನಾವು ಆರಾಧ್ಯ ಪಂಡು ಜೊತೆ ಏನು ಮಾಡ್ತಿದ್ದಾಳೆ ಅಂತ ನೋಡೋಣ. ಈಗ ಪಂಡುಗೆ ದೋಸೆ ಕೊಡ್ತೀನಿ ಅಂತ ಬಂದಿದ್ದಾಳೆ.
ಮೇಲ್ ಹಾರ್ಸು, ಕ್ಯಾಚ್ ಹಿಡಿತಾ, ಮೇಲ್ ಹಾರ್ಸು. ಅಯ್ಯಪ್ಪ, ಅದು ಹೆಕ್ಕೊಡು ಪಾಪ. ಹಾಂ, ಹೋಗಿ. ಓಯ್.
ಈಗ ಹಾಡು ಕಲಿಸ್ತೀನಿ ಅಂತ ಹೋದ್ಲು.
ಕೈಯದು ಚಿತ್ತು ಕತ್ತು ಬೀಯದು ಬರೆಯದಕ್ಕೆ ಬರುವುದು ಬಾರು ತಿಂದ ಇರುವುದು. ಅಪ್ಪ ದುಡ್ಡು ಕೊಟ್ಟನು ಬೈಪ ಅನ್ನು ತಂದೆನು, ಅ ಆ ಇ, ಈ ಬರೆದೆನು, ಅಮ್ಮನ ಮುಂದೆ ಇರಿದೆನು. ಅಮ್ಮ ಈಗೂ ಆಗಯು ಉಂಡೆಯನ್ನು ಕೊಟ್ಟಯು.
ಅಬ್ಬಾ, ಕೂತಿದ್ದೇ ಸರಿಯಾಗಿಲ್ಲ ಇವಳಿಗೆ.
ಬಕ ಬಕ ತಿಂದೆನು, ತಗ ತಗ ಕುಡಿದೆನು. ಗುಂಡಾಡಿ ಗುಂಡ ಮದುವೆ ಮನೆ ರೋಡ ಹತ್ತು ಯಾವುದು ತಿಂದ ನೀನು ಬೇಕು ಅಮ್ಮ ದೊನ್ನೆ ಕೊತ್ತು ಕೈ ಕಾತ್ ಬಾಯಿ.
ಹೊರಟೇ ಬಿಟ್ಲು. ಎಲ್ಲ ಹಾಡು ಕೇಳಿದ್ರಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.